ಕೇಂದ್ರ ಸರ್ಕಾರದ ಮೊನ್ನೆ ಬಜೆಟ್ ಮಂಡನೆ ಮಾಡಿರುವಂತಹ ವಿಷಯವನ್ನು ಕುರಿತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂತಹ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರು ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀ ಸೋಮನಾಥ್ ಪಾಟೀಲ್ ಅವರೇ, ಬಸವರಾಜ ಪವಾರ್ ಅವರೇ, ವಿಜಯಕುಮಾರ್ ಪಾಟೀಲ್ ಅವರೇ, ಚೌಧರಿ ಅವರೇ ಹಾಗೂ ಆತ್ಮೀಯ ಪತ್ರಕರ್ತ ಬಂಧುಗಳೇ, ಕಳೆದ 10 ವರ್ಷದಲ್ಲಿ ಭಾರತ ಸರ್ವತೋಮುಖ ಅಭಿವೃದ್ಧಿಯ ಕಡೆ, ಆರ್ಥಿಕವಾಗಿ ಸದೃಢತದ ಕಡೆ ಮತ್ತು ಸಸ್ಟೈನೇಬಲ್ ಇನ್ಕ್ಲೂಸಿವ್ ಎಕಾನಮಿಕ್ ಡೆವಲಪ್ಮೆಂಟ್ ಕಡೆ ಮತ್ತು ಭಾರತದಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಮೂಲಭೂತ ಸೌಕರ್ಯಗಳ ನಿರ್ಮಾಣವಾಗುವುದಾಗಲಿ, ಹೀಗೆ ಎಲ್ಲವೂ ಆಗಿದ್ದರ ಪರಿಣಾಮವಾಗಿ ಮೊನ್ನೆ ಮಂಡಿಸಿದಂಥ ಬಜೆಟ್ ಬರುವಂಥ 23 ವರ್ಷಗಳಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿ 100 ವರ್ಷಗಳ ಕಾಲ ಮತ್ತು ಆದರಣೀಯ ಪ್ರಧಾನಮಂತ್ರಿ ಅವರಾದಂಥ ನರೇಂದ್ರ ಮೋದಿ ಅವರ ವಿಕಸಿತ ಭಾರತ್ ಅಟ್ 2047 ಅನ್ನುವಂಥ ಕಲ್ಪನೆಯನ್ನ ಸ್ಪಷ್ಟವಾಗಿ ಅರ್ಥ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರ ಬಜೆಟ್ ಮಂಡನೆಯಲ್ಲಿ ತಿಳಿಸಲಾಗಿದೆ. ಮತ್ತು ದೇಶದ ಆರ್ಥಿಕ ಜಗತ್ತಿನಲ್ಲಿರುವಂಥ ಎಲ್ಲ ದಿಗ್ಗಜರು ಇದು ಪಾಪ್ಯುಲರ್ ಬಜೆಟ್ ಸೀಮಿತ ಅಲ್ಲ, ಇದು ನಿಜವಾಗಲೂ ಬಡವರನ್ನ ಸೇರಿಸಿಕೊಂಡು ಎಲ್ಲರ ಅಭ್ಯುದಯಕ್ಕೆ ದಾರಿಯನ್ನ ತೋರಿಸುವಂಥದ್ದು ಪೂರಕವಾದಂಥ ಬಜೆಟ್ ಅನ್ನುವಂಥದ್ದನ್ನ ಈಗಾಗಲೇ ಅನೇಕ ಅರ್ಥಶಾಸ್ತ್ರಜ್ಞರು ಹೇಳಿದ್ದಾರೆ. 2014ರಕ್ಕಿಂತ ಮುಂಚೆ ಪ್ರಧಾನಮಂತ್ರಿಯವರು ಈ ದೇಶದ ಜನತೆಗೆ ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಅನ್ನುವಂಥ ಮೂಲ ಮಂತ್ರವನ್ನು ಕೊಟ್ಟು 5 ವರ್ಷಗಳ ಕಾಲದಲ್ಲಿ ಎಲ್ಲರ ವಿಶ್ವಾಸವನ್ನು ಗಳಿಸಿ ಮತ್ತು ಎರಡನೇ ಅವಧಿಗೆ 5 ವರ್ಷಗಳ ಕಾಲದಲ್ಲಿ ಎಲ್ಲರ ಪ್ರಯಾಸದೊಂದಿಗೆ 10 ವರ್ಷಗಳ ಕಾಲದಲ್ಲಿ ಗಣನೀಯವಾಗಿ ಎಲ್ಲ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಹೊಂದಿದ್ದಂಥದ್ದನ್ನು ಅಂಕಿಅಂಶಗಳ ಮೂಲಕ ಈಗಾಗಲೇ ತಿಳಿಸಲಾಗಿದೆ. ಮೋದಿಯವರು ಯಾವುದೇ ಜಾತಿ, ಧರ್ಮ, ಪ್ರಾಂತಗಳನ್ನು ಆಧಾರ ಇಟ್ಟುಕೊಂಡು ಅಭಿವೃದ್ಧಿ ಮಾಡುವ ಬದಲಾಗಿ ಪ್ರಮುಖ 4 ವರ್ಗಗಳು ಅಂದರೆ ಜಾತಿಗಳಂತೆ ಪರಿಗಣಿಸಬಹುದು. ರೈತ, ಯುವ ಸಮೂಹ, ಮಹಿಳೆ ವರ್ಗ ಮತ್ತು ಬಡವರು. ಹೀಗೆ 4 ವರ್ಗಗಳನ್ನು ಈ ಒಂದು ಬಜೆಟ್ನಲ್ಲಿ ಅವರಿಗೆ ಒಂದು ಪ್ರಯತ್ನವನ್ನು ಮಾಡಲಾಗಿದೆ. ತಾವೆಲ್ಲ 2013-14ರಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಇನ್ಫ್ರಾಸ್ಟ್ರಕ್ಚರ್, ಕ್ಯಾಪಿಟಲ್ ಇನ್ಫ್ರಾಸ್ಟ್ರಕ್ಚರ್ ಎಕ್ಸ್ಪೆಂಡಿಚರ್ ಸಲುವಾಗಿ, ಮೂಲಭೂತ ಸೌಕರ್ಯಗಳ ಖರ್ಚು ಸಲುವಾಗಿ ಕೇವಲ 2,57,000 ಕೋಟಿ ಮಾತ್ರ, ಅಂದರೆ GDPಯ 2.4% ಮಾತ್ರ ಇನ್ಫ್ರಾಸ್ಟ್ರಕ್ಚರ್ ಸಲುವಾಗಿ ಹಣವನ್ನು ಬಿಡುಗಡೆ ಮಾಡಿದರು. ಇವತ್ತು 10 ವರ್ಷದಲ್ಲಿ 2,57,000ದಿಂದ ನಾವು ಮೋದಿ ಸರ್ಕಾರ ಏರಿಸಿ ಸುಮಾರು 11,11,111 ಕೋಟಿ, 3.6% GDPಯ ಇವತ್ತು ಇನ್ಫ್ರಾಸ್ಟ್ರಕ್ಚರ್ಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಕ್ಯಾಪೆಕ್ಸ್ ಎಕ್ಸ್ಪೆಂಡಿಚರ್ನಲ್ಲಿ ಸರ್ಕ್ಯುಲರ್ ಎಕಾನಮಿ ಇರ್ತದೆ ಮತ್ತು ಅದರಲ್ಲಿ ಸುಮಾರು 7 ಬಾರಿ ಆ ಒಂದು ಎಕಾನಮಿ ಸರ್ಕ್ಯುಲರ್ ಆಗ್ತಾ ಇರ್ತದೆ ಸಮಾಜದಲ್ಲಿ. ಅದಕ್ಕೆ ಕಳೆದ 10 ವರ್ಷದಲ್ಲಿ 25 ಕೋಟಿ ಬಡತನ ರೇಖೆಗಳ ಕೆಳಗಿರುವಂಥ ಬಡವರನ್ನ ಈ ಎಲ್ಲ ಸರ್ಕಾರದ ಯೋಜನೆಗಳು ನೇರವಾಗಿ ಮುಟ್ಟಿಸಿದರ ಪರಿಣಾಮವಾಗಿ ಬಡತನ ರೇಖೆಗಿಂತ ಮೇಲೆ ಎದ್ದಿದ್ದಾರೆ. ಈಗ ಮೋದಿಯವರ 10 ವರ್ಷದ ಕಾಲದಲ್ಲಿ ಪ್ರಧಾನಮಂತ್ರಿ ಜನಧನ್ ಅಕೌಂಟ್ ಖಾತೆ ಮುಖಾಂತರ ಸುಮಾರು 34 ಲಕ್ಷ ಕೋಟಿ ಹಣವನ್ನು ನೇರವಾಗಿ ಬಡವರ ಖಾತೆಗಳಿಗೆ DBT ಮುಖಾಂತರ ವರ್ಗಾವಣೆ ಮಾಡಿದೆ. 34 ಲಕ್ಷ ಕೋಟಿ ಹಣದಲ್ಲಿ ಸರ್ಕಾರದ ಉಳಿತಾಯ 2,74,000 ಕೋಟಿ ಹಣವನ್ನು ಸರ್ಕಾರದ ಹಣವನ್ನು ಉಳಿತಾಯವಾಗಿದೆ. ಈಗ ಭಾರತದಲ್ಲಿ ಮೂಲಭೂತ ಸೌಕರ್ಯಗಳನ್ನು ನಾವು ಕನ್ಸಿಡರ್ ಮಾಡಿದರೆ ಕೇವಲ 74 ಏರ್ಪೋರ್ಟ್ಗಳು ಮಾತ್ರ 2014ಕ್ಕಿಂತ ಮುಂಚೆ ಆಪರೇಷನ್ನಲ್ಲಿದ್ದು, ಇವಾಗ 149 ವಿಮಾನಯಾನಗಳು ಆಪರೇಷನ್ನಲ್ಲಿದ್ದಾವೆ. ಇನ್ನೂ 8-10 ವಿಮಾನಯಾನಗಳ ಸ್ಟೇಷನ್ಗಳನ್ನು ನಿರ್ಮಾಣದ ಹಂತದಲ್ಲಿದ್ದಾವೆ. 2014ಕ್ಕಿಂತ ಮುಂಚೆ ಕೇವಲ 74,000 ಕಿಲೋಮೀಟರ್ ಮಾತ್ರ ರಾಷ್ಟ್ರೀಯ ಹೆದ್ದಾರಿ ಇತ್ತು. ಈ ಒಂದು 10 ವರ್ಷಗಳ ಕಾಲದಲ್ಲಿ 64,000 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳ ನಿರ್ಮಾಣವನ್ನು ಮಾಡಿ ಇವಾಗ 1,34,000 ಮೇಲ್ಪಟ್ಟು ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಾಣವನ್ನು ಮಾಡಲಾಗಿದೆ. ಮತ್ತು ಈ ಒಂದು ಬಜೆಟ್ನಲ್ಲಿ ಸುಮಾರು 40,000ಕ್ಕೂ ಹೆಚ್ಚು ರೈಲ್ವೆ ಬೋಗಿಗಳನ್ನು ನಮೋ ಬೋಗಿಗಳ ಸ್ಪೀಡ್ ಆ ಒಂದು ಸ್ಟ್ಯಾಂಡರ್ಡ್ನಲ್ಲಿ ಮಾಡಬೇಕನ್ನುವಂಥ ಪ್ರಸ್ತಾವನೆಯನ್ನು ಕೂಡ ಈಗಾಗಲೇ ವಿತ್ತ ಸಚಿವರು ತಮ್ಮ ಬಜೆಟ್ ಮಂಡನೆಯಲ್ಲಿ ಮಂಡಿಸಿದ್ದಾರೆ. ಪ್ರಧಾನಮಂತ್ರಿಯವರು ಇವರ ಒಂದು ಸರ್ಕಾರದಲ್ಲಿ ದೇಶದ ಅಭಿವೃದ್ಧಿ ಆಗಬೇಕು, ನೈಸರ್ಗಿಕ ಸಂರಕ್ಷಣೆ ಕೂಡ ಆಗಬೇಕು ಅನ್ನುವಂಥ ಉದ್ದೇಶದಿಂದ COP26ನಲ್ಲಿ ಪ್ರಧಾನಮಂತ್ರಿಯವರು ಭಾರತ ದೇಶದಲ್ಲಿ ಬರುವಂಥ 2030 ಒಳಗಡೆ 50% ರಿನ್ಯೂವಬಲ್ ಎನರ್ಜಿಯ ಉತ್ಪಾದನೆ ಆಗಬೇಕನ್ನುವಂಥದ್ದನ್ನು ಈಗಾಗಲೇ ಸರಿಸುಮಾರು 48% ರಿನ್ಯೂವಬಲ್ ಎನರ್ಜಿಯನ್ನು ನಾವು ಈಗ ಮುಟ್ಟಿದ್ದೀವಿ. ಬರುವಂಥ 2-3 ವರ್ಷಗಳಲ್ಲಿ ನಮ್ಮ ಗುರಿ ಏನಿತ್ತು 50%ಕ್ಕೆ ರಿನ್ಯೂವಬಲ್ ಎನರ್ಜಿಯನ್ನು ಅದನ್ನು ನಾವು ಮುಟ್ಟುವರಿದ್ದೀವಿ. ಮತ್ತು ಈ ಒಂದು ಅಮೃತ್ ಕಾಲದಲ್ಲಿ ಯುವ ಪೀಳಿಗೆಗೆ ಅಮೃತ ಕರ್ತವ್ಯ ಕಾಲ ಅನ್ನುವಂಥ ವಿಶೇಷವಾಗಿ ಯುವ ಪೀಳಿಗೆದವರಿಗೆ ಈ ಒಂದು ಅಮೃತ ಕಾಲದಲ್ಲಿ ಮೋದಿ ಸರ್ಕಾರದ ಎಲ್ಲ ಅವಕಾಶಗಳನ್ನು ಯುವ ಪೀಳಿಗೆಗೆ ಮಾಡಿಕೊಟ್ಟು ಅವರಿಗೆ ಕರ್ತವ್ಯಗಳಿಂದ ಸರ್ಕಾರದ ಯೋಜನೆಗಳನ್ನು ಪಡೆದುಕೊಂಡು ಮಾಡ್ಕೋಬೇಕನ್ನುವಂಥದ್ದಿದೆ. ಹೀಗಾಗಿ ಅದು ಒಂದು ಅನೇಕ ಯೋಜನೆಗಳು ಯುವ ಪೀಳಿಗೆ ಕೊಡಲಾಗಿದೆ. ಮತ್ತು ನಾರಿ ಶಕ್ತಿಯ ಮಹಿಳೆಯರನ್ನ ಮೋದಿ ಸರ್ಕಾರದ ಬಹುತೇಕ ಯೋಜನೆಗಳು ಮಹಿಳೆಯರ ಕೇಂದ್ರೀಕೃತವಾಗಿಯೇ ಯೋಜನೆಗಳಿದ್ದಾವೆ. ಇವತ್ತ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಗ್ರಾಮೀಣದಲ್ಲಿ ಸುಮಾರು 26.6 ಹೆಣ್ಣು ಮಕ್ಕಳಿಗೆ ಹೆಸರು ಮೇಲೇನೆ ಮನೆ ಕೊಡಲಾಗಿದೆ ಮತ್ತು 70% ಗಂಡ ಮತ್ತು ಹೆಣ್ಮಕ್ಕಳ ಹೆಸರು ಮೇಲೆ ಆ ಮನೆಯನ್ನು ಕೊಟ್ಟು ಇವತ್ತು ಅವರಿಗೆ ಲಖಪತಿ ದೀದಿ ಅಂದ್ರೆ ಪ್ರತಿಯೊಂದು ಹೆಣ್ಮಕ್ಕಳು ಲಖಪತಿ ಆಗ್ಬೇಕನ್ನುವಂತ ನರೇಂದ್ರ ಮೋದಿ ಅವರ ಕನಸು. ಆ ನಿಟ್ಟಿನಲ್ಲಿ ಈಗಾಗಲೇ 1 ಕೋಟಿ ದೇಶದಲ್ಲಿ ಬಡ ಹೆಣ್ಮಕ್ಕಳು ಲಖಪತಿ ದೀದಿಗಳಾಗಿದ್ದಾರೆ. ಈ ಬರುವಂತ ಮುಂದಿನ ದಿನಗಳಲ್ಲಿ 2 ಕೋಟಿಯಿಂದ 3 ಕೋಟಿಯವರೆಗೆ ಬಡ ಹೆಣ್ಣುಮಕ್ಕಳಿಗೆ ಲಖಪತಿಯನ್ನ ಮಾಡಬೇಕನ್ನುವಂತ ಬಜೆಟ್ ಅನ್ನ ಮಂಡನೆ ಮಾಡಲಾಗಿದೆ. ಮತ್ತು ಇವಾಗ ಸರ್ವಿಕಲ್ ಕ್ಯಾನ್ಸರ್ ವ್ಯಾಕ್ಸಿನೇಷನ್ ಹುಡುಗಿಯರಲ್ಲಿ 9 ವರ್ಷದಿಂದ 14 ವರ್ಷದ ಒಳಗಡೆ ಯಾವ ಸಮಸ್ಯೆವನ್ನ ಎದುರಿಸ್ತಾ ಇದ್ದಾರೆ ಹೆಣ್ಮಕ್ಕಳು, ಅದನ್ನ ಸರ್ವಿಕಲ್ ಕ್ಯಾನ್ಸರ್ ವ್ಯಾಕ್ಸಿನೇಷನ್ ಅನ್ನು ಕೊಡಲಾಗ್ತದೆ. ಮತ್ತು ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರಿಗೆ ಪ್ರಧಾನಮಂತ್ರಿ ಆಯುಷ್ಮಾನ್ ಭಾರತದ ಸವಲತ್ತುಗಳನ್ನು ಪ್ರತಿ ಕುಟುಂಬಕ್ಕೆ ಪ್ರತಿ ವರ್ಷಕ್ಕೆ 5 ಲಕ್ಷದವರೆಗೆ ಆರೋಗ್ಯ ವಿಮೆಯನ್ನು ಕೊಡುವಂಥದ್ದನ್ನು ಅದನ್ನು ಕೂಡ ವಿಸ್ತರಿಸಲಾಗಿದೆ. ರೈತರಿಗೋಸ್ಕರ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಸುಮಾರು 11.8 ಕೋಟಿ ರೈತರ ಖಾತೆಗಳಿಗೆ 2,60,000 ಕೋಟಿ ಹಣವನ್ನು ನೇರವಾಗಿ ಡಿಬಿಟಿಗಳ ಮುಖಾಂತರ ಅವರ ಖಾತೆಗೆ ಜಮಾ ಮಾಡಲಾಗಿದೆ. ಮತ್ತು ರೈತ ಬೆಳೆದಂಥ ಬೆಳೆಗಳಿಗೆ ಕೇವಲ ತನ್ನ ಸ್ಥಳೀಯ ಮಾರುಕಟ್ಟೆಯಲ್ಲೇ ಮಾತ್ರ ಮಾರಬೇಕನ್ನುವಂಥ ರೇಟ್ ಸಿಗಲಿಲ್ಲ ಅಂದ್ರೆ ಅಲ್ಲೇ ಮಾರಬೇಕನ್ನುವಂಥ ಒತ್ತಾಯ ಇರಲಾರದ ಕಾರಣಕ್ಕಾಗಿ ಈಗ ರೈತರು ಈ ನಾಮ ಮುಖಾಂತರ ದೇಶದ 1361 ಮಂಡಿಗಳನ್ನು ಅದಕ್ಕೆ ಜೋಡಿಸಿ ಇವತ್ತು 1.8 ಕೋಟಿ ರೈತರು ಆ ಒಂದು ಆನ್ಲೈನ್ ಮುಖಾಂತರ ತಾವು ಬೆಳೆದಂಥ ಬೆಳೆಗಳನ್ನು ಮಾರಾಟವನ್ನು ಮಾಡಿ ಸುಮಾರು 3 ಲಕ್ಷ ಕೋಟಿಗೂ ಹೆಚ್ಚು ವಹಿವಾಟವನ್ನು ಮಾಡಿರ್ತಾರೆ.
ಯಾವ ರೀತಿ ಕಳೆದ ವರ್ಷದಿಂದ ನ್ಯಾನೋ ಯೂರಿಯಾ ಇಡೀ ದೇಶದಲ್ಲಿ ಒಂದು ಕ್ರಾಂತಿಯನ್ನೇ ಸೃಷ್ಟಿಯನ್ನ ಮಾಡಿದೆ, ಅದೇ ರೀತಿ ಭಾರತ DAPಯಲ್ಲಿ 100% ಇಂಪೋರ್ಟ್ ಮೇಲೆ ಅವಲಂಬಿತವಾಗಿದೆ. ಈಗ ಭಾರತದಲ್ಲಿ ನ್ಯಾನೋ DAP ಕೂಡ ಸಂಶೋಧನೆಯನ್ನ ಮಾಡಿ ಈಗಾಗಲೇ ರೈತರ ಹೊಲಗಳಲ್ಲಿ ಅದರ ಟ್ರಯಲ್ಗಳನ್ನೆಲ್ಲ ಮುಗಿದಿದೆ, ಈಗ ಉತ್ಪಾದನೆ ಹಂತದಲ್ಲಿ ಬಂದಿದೆ. ಮುಂದಿನ ದಿನದಲ್ಲಿ DAP nano ಕೂಡ ನಮ್ಮ ರೈತರಿಗೆ ಒಂದು ಅತಿ ಕಡಿಮೆ ದರದಲ್ಲಿ ಉತ್ಪನ್ನ ಹೆಚ್ಚು ಆಗುವುದನ್ನು ಮತ್ತು ಮಣ್ಣನ್ನು ಸಂರಕ್ಷಣೆ ಮಾಡುವಂತ ಆ ಒಂದು ನ್ಯಾನೋ DAP ಕೂಡ ಆಗುವುದಿದೆ. ಮೋದಿ ಸರ್ಕಾರ ಕಳೆದ 10 ವರ್ಷದಲ್ಲಿ ಪಾರದರ್ಶಕ ಆಡಳಿತ, ಭ್ರಷ್ಟಾಚಾರ ರಹಿತ ಆಡಳಿತ ಮತ್ತು ಎಲ್ಲರ ವಿಶ್ವಾಸವನ್ನು ಗಳಿಸಿ ನಿಜವಾದಂತಹ ಪರಿವರ್ತನೆಯನ್ನು, ಟ್ರಾನ್ಸ್ಪರೆನ್ಸಿಯನ್ನು ತಂದಿದ್ದಂತ ಈ ಸರ್ಕಾರ ಇದೆ. ಯಾವ ರೀತಿ 2004ರಿಂದ 2014ರವರೆಗೆ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಪ್ರತಿನಿತ್ಯ ಮಾಧ್ಯಮಗಳಲ್ಲಿ ಆ ಯೋಜನೆಗಳಲ್ಲಿ ಘೋಟಾಳ ಆಯಿತು, ಇದರಲ್ಲಿ ಇಷ್ಟು ಭ್ರಷ್ಟಾಚಾರವಾಯಿತು, ಸ್ವಜನ ಪಕ್ಷಪಾತವಾಯಿತು ಅನ್ನುವಂಥ ದುಷ್ಟ ಸರ್ಕಾರದ ಇವತ್ತು ಎಲ್ಲವೂ ತೊಳೆದು ಹಾಕಿ 10 ವರ್ಷದಲ್ಲಿ ಸಂಪೂರ್ಣವಾಗಿ ಕರಪ್ಷನ್ ಫ್ರೀ, ಟ್ರಾನ್ಸ್ಪರೆನ್ಸಿ ಮತ್ತು ಟ್ರಾನ್ಸ್ಫರ್ಸ್ ಈ ರೀತಿ ಮಾಡಿದಂಥ ನಮ್ಮ ಸರ್ಕಾರ. ಆಮೇಲೆ ಭಾರತ ಫೆಡರಲ್ ಸ್ಟ್ರಕ್ಚರಲ್ಲಿ ಅಂದರೆ ರಾಜ್ಯ ಮತ್ತು ರಾಜ್ಯಗಳು ಮತ್ತು ಕೇಂದ್ರ ಸರ್ಕಾರ ಎರಡು ಒಟ್ಟೊಟ್ಟಿಗೆ ಸೇರಿ ಅಭಿವೃದ್ಧಿಯನ್ನು ಮಾಡುವಂಥದ್ದನ್ನು ರಾಜ್ಯ ಸರ್ಕಾರಗಳಿಗೆ ಎಲ್ಲ ಸ್ವಾಯತ್ತದ ಮುಖಾಂತರ ಮತ್ತು ಕೇಂದ್ರ ಸರ್ಕಾರದ ಟ್ಯಾಕ್ಸ್ಗಳಲ್ಲಿ ಬರುವಂತಹ ಹಣವನ್ನು ಸರಿಯಾದ ಸಮಯಕ್ಕೆ ರಾಜ್ಯ ಸರ್ಕಾರಗಳಿಗೆ ಟ್ರಾನ್ಸ್ಫರನ್ನು ಮಾಡಿದಂಥದ್ದನ್ನು ನಾವು ಅತಿ ಹೆಚ್ಚಿನ ಕೊಡ್ತಾ ಇದ್ದೀವಿ. ಮತ್ತು ಇವಾಗ ಸುಮಾರು 1 ಲಕ್ಷ ಕೋಟಿ ಹಣವನ್ನು ಈ ಬಜೆಟ್ನಲ್ಲಿ ಮೀಸಲಿಡಲಾಗಿದೆ. ಲಾಂಗ್ ಟರ್ಮ್ ಆಗಿ ಆ ರಾಜ್ಯಗಳಿಗೆ ಅಲ್ಲಿರುವಂಥ ಸಂಶೋಧನೆಗಳನ್ನು ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ರಿಸರ್ಚ್ ಅಂಡ್ ಇನ್ನೋವೇಷನ್ಗೆ ಜಾಸ್ತಿ ಒತ್ತನ್ನು ಕೊಡಬೇಕು. 50 ವರ್ಷಗಳವರೆಗೆ ಆ ಒಂದು 1 ಲಕ್ಷದ ಸಾಲವನ್ನು ಇಂಟ್ರೆಸ್ಟ್ ಫ್ರೀ ಆಗಿ ಕೊಡಬೇಕನ್ನುವಂಥದ್ದನ್ನು ಕೂಡ ಇವತ್ತು ನಡೀತಾ ಇದೆ. ಹೀಗಾಗಿ ಭಾರತದಲ್ಲಿ ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಪ್ರತಿಯೊಂದು ಕ್ಷೇತ್ರದಲ್ಲಿ, ಪ್ರತಿಯೊಂದು ವರ್ಗದಲ್ಲಿ, ಮೂಲಭೂತ ಸೌಕರ್ಯಗಳಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ಅತಿ ಜವಾಬ್ದಾರಿಯುತವಾಗಿ ಕಾರ್ಯವನ್ನು ನಿರ್ವಹಣೆ ಮಾಡಿದೆ. ಮತ್ತು ಈ ಒಂದು ಬಜೆಟಿನ ವಿಶೇಷತೆ ಏನಂದ್ರೆ, ಕೇವಲ ಚುನಾವಣೆ ಹತ್ರ ಇಟ್ಕೊಂಡು, ಗಮನದಲ್ಲಿ ಇಟ್ಕೊಂಡು ಮಂಡಿಸಿದಂಥ ಬಜೆಟ್ ಅಲ್ಲ. ಜನರ ವಿಶ್ವಾಸವನ್ನು ಈಗಾಗಲೇ ಪ್ರಾಪ್ತಿಯನ್ನ ಮಾಡಲಾಗಿದೆ. ಮುಂದೆ ಬರುವಂತ 23 ವರ್ಷಗಳ ಕಾಲ ಭಾರತ ವಿಶ್ವಗುರು ಆಗಬೇಕು, ಭಾರತ ವಿಶ್ವದಲ್ಲಿಯೇ ಅತಿ ಬಲಿಷ್ಠ ಆರ್ಥಿಕ ರಾಷ್ಟ್ರವಾಗಬೇಕು ಮತ್ತು 25, 23 ವರ್ಷಗಳ ನಂತರ ಭಾರತ ನಮ್ಮ ಅಮೃತ ಕಾಲದಲ್ಲಿರುವಂತಹ ಪೀಳಿಗೆಗೆ ವಿಶ್ವದ ಅಗ್ರಗಣ್ಯ ರಾಷ್ಟ್ರದಲ್ಲಿ ನಾವು ಇದ್ದೀವಿ ಅನ್ನುವಂಥದ್ದನ್ನ ಜವಾಬ್ದಾರಿಯನ್ನು ಬರಬೇಕು. ಹೀಗಾಗಿ ಈ ಒಂದು ಇಂಟ್ರೀಮ್ ಬಜೆಟ್ನಲ್ಲಿ ಮಂಡಿಸಿದಂಥ ಅಂಶಗಳನ್ನು.